ರೀ, ಈ ಸರಿ ರಾತ್ರಿಲಿ ಎಲ್ಲಂತೆ ಹೋಗೋದ್ರಿ? ಅಲ್ಲ ನೋಡಿದ್ರ ನೀವೇನು ಬೆಳಿಗ್ಗೆ ಹೋಗೋಣ ಅಂತ ಹೇಳಿ ಇನ್ನೂ ಮೂರು ಗಂಟೆ ಆಗೈತೆ, ಎಬ್ಬಿಸ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದೀರಾ.
ಅಲ್ಲ, ಜುಮ್ಮು ಜುಮ್ಮು ಐದಾತಂದ್ರೆ ಎಲ್ಲರೂ ವಾಕಿಂಗು ಹೊಲಕ್ಕೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ. ನಮ್ಮನ್ನು ನೋಡಿ ಇಷ್ಟೊತ್ತಿನಾಗ ಎಲ್ಲಿ ಹೊಂಟ್ರಿ ಅಂತ ಕೇಳಬಾರ್ದಲ್ಲ. ಹ್ಞೂ ನಡಿ, ಯಾಕಂದ್ರೆ ಇನ್ನೊಟ್ಟು ನಾವು ಎಲ್ಲಿ ಮಾಡಿ ಹೊಂಟು ಅಂದ್ರೆ ಥಂಡು ಹತ್ತತಿ. ಅದಕ್ಕೆ ನಡಿ, ಎಲ್ಲಾರ ಹೋಗಿ ಒಂದು ಎಲ್ಲಾರ ಪಾಡು ಮನೆ ಅದು ಇದು ಬಿದ್ದಿತ್ತಂದ್ರೆ ಹೋಗಿ ಅಲ್ಲಿ ಇಟ್ಕೊಂಡ್ರು ನಡಿ.
ಅಲ್ರಿ, ನಮ್ಮ ಒಂದೆರಡು ಸೀರೆ, ನಿಮ್ದು ಒಂದೆರಡು ಪಂಚೆ ಎಲ್ಲ ತಗೋತಿದ್ವಲ್ರಿ, ನೀವೇನು ಏನು ಬೇಡ ಅಂದ್ರಿ?
ನಾವು ಗಂಟು ಕಟ್ಕೊಂಡು ಬಂದು ಅಂದ್ರೆ ಅದಕ್ಕೂ ನಾಳೆ ನಾವು ಕೊಡಿಸಿದ ಅರ್ಬಿ ಎಲ್ಲ ತುಂಬ್ಕೊಂಡು ಹೋದ್ರು ಇವಕ್ಕೆ ಅವು ಗೊತ್ತಿಲ್ಲ ಅಂತಾಳಾಕಿ. ಅದಕ್ಕೆ ಬೇಡ, ನಮ್ಮದು ನಾವೇನೈತಲ್ಲ ಅದ್ರ ಮೇಲೆ ನಾವು ಬಂದು ದುಡ್ಕೊಂಡು ಜೀವನ ಮಾಡೋಣ. ಗಟ್ಟಿ ಇರುವಾಗಲೇ ದುಡ್ಕೊಂಡು ತಿನ್ನಬೇಕು. ಮಾಡ್ಕೊಳ್ಳಿ, ಇನ್ನು ಹೊಲಾನು ಮಾಡ್ಕೊಳ್ಳಿ, ಎಲ್ಲನೂ ಮಾಡ್ಕೊಳ್ಳಿ. ನಡಿ, ನೀನು ಸಾಕೋ ಶಕ್ತಿ ನನಗೈತಿ ಗಂಗಾ, ನಾನು ನಿನ್ನ ನೋಡ್ಕೋತೀನಿ ನಡಿ. ಯಾವತ್ತು ನಿನ್ನ ಮೇಲೆ ಕೈ ಮಾಡಿದ್ರಲ್ಲ, ನಾನೇ ಕಟ್ಕೊಂಡು ಇಷ್ಟು ವರ್ಷ ಆದರೂ ನಿನ್ನ ಮೇಲೆ ಕೈ ಮಾಡಿಲ್ಲ ಗಂಗಾ. ಅಂಥದ್ರಲ್ಲಿ ಇವಳು ಯಾವಳು ನಿನ್ನ ಮೇಲೆ ಕೈ ಮಾಡಿದ್ರು ಅದನ್ನು ನಾನು ತಡಿಯೋಕ್ಕೆ ಹೋಗಿದ್ದಕ್ಕೆ ನನ್ನ ಮಗ ನನ್ನನ್ನೇ ಮನೆ ಬಿಟ್ಟು ಹೋಗಂತಾನ. ನಾನು ಬೇಕಂತ ಹಡ್ದ ಮಗ ಇವನು. ಅಂಥದ್ರಲ್ಲಿ ನನಗೆ ಮಕ್ಕಳು ಬೇಕು ಅಂತಾರೆ. ಅದೇನೋ ಅಂತಾರಲ್ಲ, ಮಕ್ಕಳಿದ್ದವ್ರಿಗೆ ಮಕ್ಕಳು ತಂದೆ ತಾಯಿ ಬೆಲೆನ ಅವರು ಅರ್ಥ ಮಾಡ್ಕೊಳ್ಳಲ್ಲ. ಅದೇ ಮಕ್ಕಳು ಇಲ್ದವ್ರು ಅದಾರಲ್ಲ, ಅವರೇ ಪುಣ್ಯವಂತರು. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ಲದವರು, ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ಲದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳು ಇದ್ದವರು, ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇದ್ದವರು.
ರೀ, ಒಂದ್ಸಲ ಮಗಳ ಮನೆಗೆ ಬಂದು ಅಲ್ಲ ಮಗಳ ಮನೆಗೆ ಹೋಗಿ ಹೋಗ್ತಿದ್ವಲ್ರಿ, ಎಲ್ಲಿ ಅಂತ ಹೋಗೋದು? ದೂರ ಹೋದ್ರೆ ನಾಳೆ ಮಗಳ ಮನೆಗೆ ಹೋಗಕ್ಕೆ ತೊಂದರೆ ಆಗಲ್ವಾ?
ಬೇಡ, ಈ ಪರಿಸ್ಥಿತಿಲಿ ಈ ಮುಖ ಇಟ್ಕೊಂಡು ನಾವು ಮಗಳ ಮನೆಗೆ ಹೋದ್ರೆ ಅವಳಿಗೆ ಪಟ್ ಅಂತ ನಮ್ಮ ಕಷ್ಟ ಅರ್ಥ ಆಗುತ್ತೆ ಕಣೆ. ಬೇಡ, ನಾವು ಒಂದು ಏನಾದರೂ ಮೆಟ್ಟಿಗೆ ಹತ್ತಿ ಚಲೋ ಆದಮೇಲೆ ಹೋಗೋಣಂತ. ಅಲ್ಲ, ನಮಗೆ ಗೊತ್ತಿಲ್ಲದೆ ನಮ್ಮ ಹಳ್ಳಿ ಮನೆ ಹೆಂಗೆ ಮಾರಿರ್ಬೇಕು ಇವನು?
ಎಲ್ಲ ಹೆಂಡತಿ ತಲೆಗೆ ತುಂಬ್ತಾಳ್ರಿ, ಅದಕ್ಕೆ ನಮ್ಗೆ ಗೊತ್ತಿಲ್ಲಂಗೆ ಮಾರಿ ಎಲ್ಲ ತಗೊಂಬಂದ ನಾನು. ನೋಡಿ, ನಾವು ಹುಚ್ಚರು. ನನ್ನ ಮಗಳನ್ನ ಅಲ್ಲಿ ಇಡ್ಬೇಕನ್ನತ್ತಿದ್ನ, ಮನಿನೇ ನಮಗೆ ಇಲ್ಲ ಇರಕ್. ನಡೀರಿ. ನಂಗೆ ನಡ್ಯಕ್ಕಾಗತ್ತಿಲ್ರಿ, ಸುಸ್ತಾಗತೈತಿ. ಇಲ್ಲೇನೋ ಒಂದು ಮನೆ ಬಿದ್ದಂಗೈತ್ರಿ, ಇಲ್ಲೇ ಕುತ್ಕೊಳ್ಳ್ರಿ. ನಂಗೆ ನಡ್ಯಕ್ಕಾಗ್ತಾ ಇಲ್ಲ.
ಅಲ್ಲ ಗಂಗಾ, ಬೇಡ ಗಂಗಾ, ಇಲ್ಲಿ ಬೇಡ. ಹಾಂ ಹಾಂ, ಅಲ್ಲೆಲ್ಲಾರು ಮುಂದೆ ಹೋಗೋಣ. ಇಲ್ಲೆಲ್ಲ ಬಿದ್ದಂಗೈತಿ, ಇಲ್ಲೆಲ್ಲ ಕಾಡು ಇದ್ದಂಗೈತಿ. ಬೇಡ ಗಂಗಾ, ನನಗೂ ತೇಕತೈತಿ, ನೀರು ಹುಡ್ಕಾಗೈತಿ, ಬೆಳಕು ಆಗಕ್ಕೆ ಬಂತ. ಇನ್ನೂ ಇದು ಊರ ದಾಟಿಲ್ಲ, ಮುಂದೆ ಮುಂದೆ ಹೋಗೋಣ ನೆಟ್.
ಆಗೋತು.
ಅಯ್ಯೋ ಗಂಗಾ, ಏನಾಯಿತು ಗಂಗಾ? ಅಯ್ಯೋ ಗಂಗಾ, ಪಾಪ ರಾತ್ರಿನೂ ಊಟ ಮಾಡಿಲ್ಲ, ಸುಸ್ತಾಗಿ ಬಿದ್ಲನು ಗಂಗಾ. ಗಂಗಾ ಹೇಳು ಗಂಗಾ, ಈ ಇಲ್ಲೆಲ್ಲೂ ನೀರು ಇಲ್ಲ ಗಂಗಾ, ಹೇಳು ಗಂಗಾ. ಗಂಗಾ ಸುಸ್ತಾಗೈತೇನೋ ಗಂಗಾ, ಇರು ನನ್ನ ಕಣ್ಣೀರೇ ನಿಂಗೊಸ್ತೀನಿ. ಹೇಳು ಗಂಗಾ, ನಿಧಾನಕ್ಕೆ ಹೇಳು.
ರೀ, ಎಲ್ಲ ಸುತ್ತ ಬರ್ತಾ ಇದೆ. ತುಂಬಾ ದೂರ ನಡೆದ್ವಲ್ಲ, ನಂಗೆ ನಿಂದ್ರಕ್ಕಾಗ್ತಿಲ್ಲ, ಸುತ್ತ ಬರ್ತಾ ಇದೆ. ನೀರು ನೀರು.
ಗಂಗಾ, ನೀನು ಇಲ್ಲೇ ಕೂತ್ಕೋ, ನಾನು ನಿಂಗೆ ಹೋಗಿ ನೀರಿಲ್ಲೆಲ್ಲ ಸಿಗ್ತಾವ ನೋಡ್ತೀನಿ. ಹುಷಾರು ಗಂಗಾ.
ಅಯ್ಯೋ ದೇವ್ರೇ, ಎಲ್ಲಿಗೆ ತಂದಿಟ್ಟಪ್ಪ ನಮ್ಮ ಜೀವನಾನ? ಎಲ್ಲಿ ಹೋಗ್ಬೇಕಪ್ಪ ನಾವು? ಕಾಪಾಡಪ್ಪ ಶಿವಪ್ಪ.
ಗಂಗಾ, ಇಲ್ಲೆಲ್ಲೂ ನೀರು ಸಿಗ್ತಾ ಇಲ್ಲ, ಮುಂದಕ್ಕೆ ಹೋಗು ನಡಿ, ಆ ದೇವರ ದಾರಿ ತೋರಿಸ್ತಾನ.
ಇಲ್ರಿ, ನಂಗೆ ನೀರು ಕುಡಿದ ತಲೆ ಸುಸ್ತು ಭಾಳ ಆಗತೈತಿ. ನಂಗೆ ತಲೆ ಸುತ್ತರೆ ಇಲ್ಲೇ ಎಲ್ಲಾರು ಬಿದ್ದು ಸತ್ತೋಕ್ಕನ ನಂಗೆ ಆಗತೈತಿ. ವಯಸ್ಸಾಗೈತ್ರಿ, ನಡಿ ನಡಿ ಅಂದ್ರೆ ಎಷ್ಟು ನಡಿಬೇಕ್ರಿ? ಹತ್ತು ಕಿಲೋಮೀಟರ್ ನಡೆದೆ ಆಗದ ಮಾತ್ರಿ, ಆಗದ ಮಾತು. ಅಪ್ಪ ಶಿವಪ್ಪ, ಏನಾದ್ರೂ ದಾರಿ ತೋರ್ಸು ನಮ್ಗೆಲ್ಲಾದ್ರೂ ಒಂದು ಜಾಗ ಸೂರು ಕೊಟ್ರಪ್ಪ. ಯಾಕಪ್ಪ ನನಗಿಷ್ಟು ಕಷ್ಟ? ನಿನ್ನನ್ನೇ ನಂಬದ್ ಭಕ್ತರಿಗೆ ಯಾಕಪ್ಪ ಇಷ್ಟು ಕಷ್ಟ?
ಹೊಲ್ದಾಗ ಈಗ ಲೈಟ್ ಚಾಲು ಮಾಡ್ಯಾನ ಹುಚ್ಚೋಳ ಮಗ. ಇಂಥ ತಂಡ್ಯಾಗ ಹೋಗಿ ಅಲ್ಲಿ ನೀರು ಚಾಲು ಮಾಡಿಕೊಂಡು ನೀರು ಹಿಡಿದು, ಅಯ್ಯಪ್ಪ ಏನು ತಂಡಿ, ಅದಕ್ಕೆ ಎಲ್ಲ ತಲೆ ಕಟ್ಟೋದು ಅಯ್ಯಪ್ಪ, ನಿದ್ದೆ ಬಾಬು ಹೋಗತ್ತಿಲ್ಲ, ಮುಂದ್ಕಂತ ಹೋಗ್ತೀನಿ. ಏ ಯಾರಿವರು? ಇದೇನಿದು ಬಿದ್ದು ಪಾಡು ಮನ್ಯಾಗ ಯಾರೋ ಕುಂತಾರಲ್ಲ ಇಬ್ರು ಗಂಡ ಹೆಂಡ್ತಿ. ಪಾಪ ವಯಸ್ಸಾಗೈತ್ಲ, ಇನ್ನು ಕಳ್ರದಾರು ಏನಪ್ಪ ನಾಟಕ ಮಾಡ್ಕೊಂತಾರ ಕೂತಿರ್ತಾರೆ. ಏನಾರ ಇದ್ದು ಅಂದ್ರೆ ಹೊಡೆದು ಇಸ್ಕೊಂಡು ಹೋಗ್ತಾರಪ್ಪ. ಯಾರನ್ನೂ ನಮ್ದಂಗೆ ಈಗ ಕಾಲದಾಗ ಏನು ಮಾಡಲಿ ಶಿವಪ್ಪ, ಏನು ಮಾಡಲಿ? ಅಯ್ಯೋ ನೋಡಿದ್ರೆ ಇವ್ರು ಕಳ್ಳರ ಕತೆ ಅನ್ಸಾತಿಲ್ಲ, ವಯಸ್ಸಾದವ್ರು ಅನ್ಸಾತತಿ. ಯಾರ ಏನರ ಪಾಪ ಮನೆ ಬಿಟ್ಟು ಹೊರಗೆ ಹಾಕ್ಯಾರ ಏನು? ಇರು ಕೇಳೋನಿರು. ಏ ಯಾರು ನೀವು, ಇಲ್ಲಕ್ಕದರಿ?
ನೀರು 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 ಕುಡಿ.
ಅಯ್ಯೋ ಪಾಪ ಸುಸ್ತಾಗಿ ಬಿದ್ದಾಳ ಹೆಣ್ಮಗಳ, ನೀರುಡಿಕೆ ಆಗೈತನಪ್ಪ, ದಾವರ್ಕೆ ಆಗೈತಿ. ತಗೊಳವ್ವ ಇಲ್ಲಿ ನೀರ್ದ ತಗೋಪ್ಪ. ಏ ತಗೋಪ್ಪ ಮನುಷ್ಯ, ಏನು ನಿನ್ನ ಹೆಸ್ರು? ತಗೋ ಕೊಡ ಹೆಂಗ್ಸಿಗೆ ನೀರು. ಅನ್ನಾರ ಕಣ್ ಕುಕ್ಕತ್ತ ಬ್ಯಾಟ್ರಿ ತೆಳಗೆ ಮಾಡ್ರಿ. ಅಯ್ಯೋ ಹೌದಲ್ಲಪ್ಪ, ತಪ್ಪಾತ್ಪ, ನೀವು ಯಾರ ಏನಂತ ನಿಮ್ಮ ಮುಖ ನೋಡಕ್ಕೆ ಬ್ಯಾಟ್ರಿ ಹಿಡ್ದಪ್ಪ. ಇರಪ್ಪ ಬಂದ್ ಮಾಡ್ತೇನೆ. ಯಾರಪ್ಪ ನೀವು? ಅಲ್ಲ ಈ ಅದು ಇಂಥ ಕಾಡಿನ ಹೊಲದಾಗ ಪಾಡು ಬಿದ್ದ ಮನ್ಯಾಗ ಇದೆಲ್ಲ ಮನೆ ಬಿದ್ದು ಹೋಗೈತಪ್ಪ. ಇಲ್ಲೆಲ್ಲ ಭಾಳಪ್ಪ, ಇಲ್ಲಿ ಆನೆ ಮೊಸಳೆ ಹುಳಿ ಇವೆಲ್ಲ ಭಾಳ ಅದಾವೆ. ಇಲ್ಲಿ ಮುಂದೆ ಕೆರೆ ಐತಿ, ಭಾಳ ಎಲ್ಲ ಹೊಲಸು ಜಾಗ ಐತಿ. ಇಲ್ಲಿ ಯಾಕೆ ಬಂದಿಪ್ಪ? ಇಲ್ಲೆಲ್ಲ ದೆವ್ವಗಳ ಕಾಟನೂ ಭಾಳ ಅದಾವಪ್ಪ ರಾತ್ರಿ. ಈ ಹೇಳಿದಾಗ ಈ ಹೆಣ್ಮಗಳನ್ನ ಕರ್ಕೊಂಡು ಇಲ್ಲಿ ಯಾಕೆ ಬಂದಿಪ್ಪ? ಏನು ಬುದ್ಧಿ ಐತಲ್ಲ ನಿಂಗೆ?
ಅನ್ನಾರ, ನಿಮಗೆ ಪುಣ್ಯ ಹತ್ತತಿ, ಮೊದಲು ಒಂದಿವ್ಸ ನೀರಿದ್ರು ಕೊಡ್ರಿ ನನ್ನ ಹೆಂಡತಿಗೆ. ತಗೋಪ್ಪ ತಗೋ, ಬಿಸಿನೀರು ತುಂಬ್ಕೊಂಡು ಹೊಂಟೀನಿ ನಾನು, ಹೊಲಕ್ಕೆ ಹೊಂಟನು, ಅದಕ್ಕೆ ಬಿಸಿನೀರು ಒಯ್ಯಾತೀನಿ, ತಗೋ ಕೊಡು ನಿನ್ನ ಹೆಂಡತಿಗೆ. ಪುಣ್ಯ ಹತ್ತಲ್ರಿ ನಿಮ್ಗೆ, ನನ್ನ ಹೆಂಡತಿಗೆ ದಾವರಿಕೆ ಆಗಿತ್ತು, ಅದ್ರಾಗೂ ದೇವ್ರ ಶಿವಪ್ಪ ಬಿಸಿನೀರು ಕೊಟ್ಟಾನ, ಇರಿ ಕೊಡ್ತೇನೆ. ಗಂಗಾ ಗಂಗಾ ನೀರು ಕುಡಿವಾ, ನೀರು ಕುಡಿ. ಆ ಮಾಡಿ ನಾನು ಕುಡಿಸ್ತೇನೆ. ಅಯ್ಯೋ ಪಾಪ, ಅದೆಷ್ಟು ನೀರು ಹೊಡ್ಕೆಗಿತ್ತನ ಹೆಣ್ಮಕ್ಳಿಗೆ. ಹಾಂ, ಅದೇನಪ್ಪ ನೀರು ಕುಡಿಸ್ಕೊಂಡು ಏನಾರ ತಿನ್ನಿಸ್ಕೊಂಡು ಬರ್ಬೇಕಲ್ಲ, ವಯಸ್ಸಾದಂಗೆ ಅದಾಳ, ಸುಸ್ತಾಗೈತಿ, ಏನಾಯ್ತು, ಏನು ನಿಮ್ಮ ಕತೆ? ಅನ್ನಾರ ತಗೋರಿ ಬಾಟ್ಲಿ, ನಿಮ್ಮ ಪುಣ್ಯ ಹತ್ತಲ್ರಿ. ನೀರು ಕುಡಿದ್ರಾಗ ಏನು ಪುಣ್ಯಪ್ಪ, ನೀರು ಕೊಡೋದು ಗಂಗವ್ವ ದೇವ್ರಂತ ಗಂಗವ್ವ ಎಲ್ಲರ ಹತ್ರನೂ ಇರಬೇಕು. ಈಗ ಹೇಳಪ್ಪ ಏನಾಯ್ತು?
ಏನಾಗ್ಬೇಕ್ರಿ ಅನ್ನಾರ, ಬಂಗಾರಂಗ್ ಸಾಕಿದ ಮಕ್ಕಳು ಹೆಣ್ಣು ಮಗಳನ್ನ ಗಂಡನ ಮನೆಗೆ ಕಳಿಸಿ, ಗಂಡ ಮಗ ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿ ಕಟ್ಕೊಂಡು ಹೆಂಡತಿ ಮಾತು ಕೇಳಿ ತಾಯಿನ ಹೊಡೆದು ತಂದೆನ ಹೊಡೆದು ಮನೆಯಿಂದ ಹೊರಗಾಕ್ಯಾನ. ಎಲ್ಲಿ ಹೋಗ್ಬೇಕ್ರಿ, ಮನೆ ಮಠ ಇಲ್ದ ಈಗ ಪಾಳ ಮನ್ಯಾಗ ಬಂದ್ ಬದವ್ರಿ.
ಅಯ್ಯೋ ಶಿವ ಶಿವ, ಈಗಿನ ಕಾಲದಾಗ ಇಂಥ ಮಕ್ಕಳು ಭಾಳ ಆಗಿದಾರೆ ಬಿಡವ್ವ. ಇಂಥ ಮಕ್ಕಳು ನಂಬ್ಕೊಂಡು ನಾವು ದುಡಿದು ಆಸ್ತಿ ಪಾಸ್ತಿ ಮಾಡಿ ಕಷ್ಟಪಟ್ಟು ಇಡ್ತೀವಿ, ಅವು ನಾಳೆ ಹುಚ್ಚುಳಿ ಮಕ್ಕಳು ನಮ್ಮನ್ನು ಒದ್ದು ಹೊರಗೆ ಹಾಕ್ತಾರೆ. ಅಲ್ಲ, ಈಗ ಏನು ನಿಮಗೆ ಮನೆ ಮಠ ಇಲ್ಲನ? ಇಲ್ರಿ ಅನ್ನಾರ, ಮನೆ ಮಠ ಇಲ್ರಿ, ಇನ್ನೆಲ್ಲಾರ ಕೆರೆ ಬಾವಿ ನೋಡ್ಕೋಬೇಕ್ರಿ.
ರೀ.
ಹಂಗೆ ಯಾಕಂತೀರಿ ಅನ್ನಾರಿ, ನೀವೇನು ತಿಳ್ಕೊಳ್ಳಿಲ್ಲ ಅಂದ್ರೆ ನಾ ಒಂದು ಮಾತು ಹೇಳೇನ್ರಿ. ನಮ್ಮ ಹೊಲದಾಗ ಒಂದು ಗುಡ್ಸ್ಲು ಐತ್ರಿ, ಅಲ್ಲಿ ಗುಡ್ಸಲ್ದಾಗ ನಾವು ಯಾವಾಗಾರ ಹೊಲಕ್ಕೆ ಹೋದಾಗ ವಸ್ತಿ ಉಳಿದ್ರೆ ಅಡ್ಗೆ ಮಾಡ್ಕೊಳಕ್ಕೆ ಜ್ವಾಡ್ನಿ ಅರಿವಿ ಬಾಚಲ ಎಲ್ಲ ಐತ್ರಿ, ಎಲ್ಲ ಸೌಕರ್ಯ ಐತ್ರಿ. ಮತ್ತು ನೀರಿಂದಂತೂ ಚಿಂತೆ ಇಲ್ರಿ, ಹೊಲದಾಗ ಬೋರ್ ಐತಿ, ಅಲ್ಲೇ ಮನೆ ಅಂತೇಳಿನ ಎಲ್ಲ ಚಲೋ ಐತ್ರಿ. ಗುಡ್ಸಲ್ದಾಗ ಇರೋದಷ್ಟೇ ರೀ, ಹುಳ ಹುಪ್ಡಿ ಇರ್ತಾವೆ, ನಾವು ಹುಷಾರಾಗಿರ್ಬೇಕು ರೀ. ಹೊಲ ಅಂದಮೇಲೆ ಇರೋವನಾರಲ್ಲ, ಅವೆಲ್ಲಿ ಹೋಗಬೇಕು. ಆದಷ್ಟು ರೀ ನಮ್ಮ ಹೊಲದಾಗ ನೀವು ಕೆಲಸ ಮಾಡ್ಕೊತ ಉಳಿದ್ರಂದ್ರೆ ನಿಮ್ಗೆ ಆ ಹೊಲದ ದಿನದ ಪಗಾರ ಕೊಡ್ತೇನೆ ರೀ, ಅಲ್ಲಿ ನಿಮ್ಮ ಜೀವನ ಮಾಡ್ಕೊತ ಹೋಗಂತ್ರೆ. ಸಂತಿ ಪಂತಿ ಬೇಕಂದಾಗ ನಾ ಬಂದಾಗ ನನ್ನ ಕೈಯಾಗ ರೊಕ್ಕ ಕೊಟ್ರೆ ಕಾಯಿಪಲ್ಲೆ ತೊಗೊಂಬಂದು ಕೊಡ್ತೇನೆ ರೀ. ಹೊಲದಾಗೂ ಎಲ್ಲ ಕಾಯಿಪಲ್ಲೆ ಸಿಗ್ತೈತೆ ರೀ, ಏನು ಜ್ವಾಳಿ ಅದು ಇದು ಕಿರಾಣಿ ಒಣ ಕಾಳು ತಂದ್ರೆ ನಿಮ್ಮ ಜೀವನ ಆಕತ್ ನೋಡಿರಿ. ಇರ್ತಾನಂದ್ರೆ ಇರ್ಬೋದು ರೀ. ಏನು ನಮ್ಮ ಹೊಲದಾಗ ನೀವು ಮಾಡ್ಕೊತ ಹೋದ್ರೆ ನಮಗೆ ನೀವು ಗುಡ್ಸಲು ರೊಕ್ಕ ಪಕ್ಕ ಏನು ಕೊಡ್ಬೇಕಾಗಿಲ್ಲರಪ್ಪ. ಆದಷ್ಟು ಉಳಿತಾನಂದ್ರೆ ಉಳೀರಿ.